ಎರಡು ಸಾವಿರದ ಇಪ್ಪತ್ತೈದರ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಗಣಿತ ಕೀ ಉತ್ತರಗಳು. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ನೂರ ಎಂಬತ್ತು ಇಂಟು ಸೊನ್ನೆ ಇಂಟು ಒಂದು ಇಂಟು ಏಳು. ಇದರ ಗುಣಲಬ್ಧ ಎಷ್ಟು? ನಾವು ನೂರ ಎಂಬತ್ತನ್ನು ಸೊನ್ನೆಯಿಂದ ಗುಣಿಸಿದರೆ ಸೊನ್ನೆ ಆಗುತ್ತೆ. ಏಳನ್ನು ಒಂದು ಒಂದರಿಂದ ಗುಣಿಸಿದ್ರೆ ಏಳೊಂದು ಏಳು. ಹಾಗಾಗಿ ಸೊನ್ನೆ ಮತ್ತೆ ಸೊನ್ನೆಯಿಂದ ಗುಣಿಸಿದಾಗ ನಮಗೆ ಉತ್ತರ ಬರೋದು ಸೊನ್ನೆನೇ. ಹಾಗಾಗಿ ಈ ಕೆಳಗಿನ ಸಂಖ್ಯೆ ಗುಣಲಬ್ಧವು ಸೊನ್ನೆ. ಆಪ್ಷನ್ ಟು ಸರಿಯಾದ ಉತ್ತರ ಸೊನ್ನೆ. ನಾವು ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದ್ರೆ ಉತ್ತರ ಸೊನ್ನೆನೇ ಬರುತ್ತೆ. ನಾಲ್ಕು ಎಂಟು ಸೊನ್ನೆ ಎರಡು ಐದು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮೂರು, ಎರಡು ಸೊನ್ನೆ ನಾಲ್ಕು ಐದು ಎಂಟು. ಇದರಲ್ಲಿರೋ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಇದು. ಹಾಗಾಗಿ ಮೂರು ಸರಿಯಾದ ಉತ್ತರ. ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು ಶೇಷ ಐದು ಬರುತ್ತದೆ. ಹಾಗಾದರೆ ಇದರ ಡ್ಯಾಶ್ ಆಗಿರುತ್ತದೆ. ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ. ಭಾಜ್ಯ ಯಾವುದು ಇದರಲ್ಲಿ? ಇದನ್ನು ಭಾಗಿಸಿದ್ರೆ ಗೊತ್ತಾಗತ್ತೆ. ನೂರ ಎಂಬತ್ತೈದನ್ನು ಹನ್ನೆರಡರಲ್ಲಿ ಭಾಗಿಸಿದಾಗ ಹದಿನೈದು ಭಾಗಲಬ್ಧ ಶೇಷ ಎಷ್ಟು ಬಂತು? ಐದು ಬರುತ್ತೆ. ಶೇಷ ಐದು, ಹದಿನೈದು ಭಾಗಲಬ್ಧ, ಭಾಜ್ಯ ನೂರ ಎಂಬತ್ತೈದು. ಇದಕ್ಕೆ ಸರಿಯಾದ ಉತ್ತರ ನೂರ ಎಂಬತ್ತೈದು. ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಎಂಟು ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಎರಡು ಹಳ್ಳಿಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇವೆರಡನ್ನು ಕೊಡಬೇಕು. ಇವೆರಡನ್ನು ಕೂಡಿದಾಗ ಬರುವಂತಹ ಉತ್ತರ ಎಂಟು ಸಾವಿರದ ಇನ್ನೂರ ಎಂಬತ್ತ ಎರಡು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಸರಿಯಾದ ಉತ್ತರ ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು. ಎರಡು ಸಾವಿರದ ನಾನ್ನೂರ ಅರವತ್ತೆರಡು ಮತ್ತು ಮೂರು ಸಾವಿರದ ನಾನ್ನೂರ ಎಂಬತ್ತೇಳರ ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಫಸ್ಟು ನಾವೇನು ಮಾಡಬೇಕು? ಇವೆರಡನ್ನು ಕೂಡ್ಕೋಬೇಕು. ಇವೆರಡನ್ನು ಕೂಡಿದಾಗ ಎಷ್ಟು ಬರುತ್ತೆ? ಐದು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ಬರುತ್ತೆ. ಅದನ್ನು ಹತ್ತಕ್ಕೆ ಹತ್ತರ ಸ್ಥಾನಕ್ಕೆ ಸಮೀಪಿಸಿ ಅಂದಾಗ ಸಾವಿರದ ಐದು ಸಾವಿರದ ಒಂಬೈನೂರ ಐವತ್ತು ಆಗತ್ತೆ. ಹತ್ತಕ್ಕೆ ನಲವತ್ತೊಂಬತ್ತಕ್ಕೆ ಹತ್ತಿರ ಇರೋದು ಯಾವುದು? ಐವತ್ತು. ಹಾಗಾಗಿ ಐದು ಸಾವಿರದ ಒಂಬೈನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು. ಅವೆರಡನ್ನು ಕೂಡಿಸ್ಬಿಟ್ಟು ಆಮೇಲೆ ಅದನ್ನು ಹತ್ತರ ಸಮೀಪ ಸಂಖ್ಯೆಗೆ ನಾವು ಅದನ್ನು ಬರಿಬೇಕು.
ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದರ ವ್ಯತ್ಯಾಸ ವ್ಯತ್ಯಾಸ ಅಂತ ಕೇಳಿದಾಗ ನಾವೇನು ಮಾಡಬೇಕು? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದ್ರೆ ನಮಗೆ ಅದರ ವ್ಯತ್ಯಾಸ ಸಿಗತ್ತೆ. ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದನ್ನು ಕಳೆದ್ರೆ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತ ಒಂಬತ್ತು ಬರುತ್ತೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ವ್ಯತ್ಯಾಸ ಅಂತ ಕೇಳಿದ್ರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದ್ರೆ ನಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ. ಭಿನ್ನರಾಶಿಯ ರೂಪ ಯಾವುದಿದು? ಇದರಲ್ಲಿ ಎಷ್ಟು ಸಮಭಾಗಗಳಿದ್ದಾವೆ? ಹತ್ತು ಸಮಭಾಗಗಳಿದ್ದಾವೆ. ಹತ್ತು ಕೆಳಗೆ. ಎಷ್ಟು ಬಣ್ಣ ಹಚ್ಚಿರುವ ಭಾಗಗಳೆಷ್ಟು? ಏಳು. ಹಾಗಾಗಿ ಏಳು, ಹತ್ತನೇ ಏಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು ಸರಿಯಾದ ಉತ್ತರ. ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತದೆ? ನಾವು ಇದಕ್ಕೆ ಎಷ್ಟು ಸೇರಿಸಬೇಕು ಅಂದರೆ ಅದು ನಾವು ಕೂಡಿಸ್ಕೊತ ಕೂರೋಕ್ಕಾಗಲ್ಲ. ಹಾಗಾಗಿ ನಾವು ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರನ್ನು ಕಳೆದ್ರೆ ನಮಗೆ ಅದರ ವ್ಯತ್ಯಾಸ ಗೊತ್ತಾಗತ್ತೆ. ಕಳಿಬೇಕು. ಎಷ್ಟು ಬರುತ್ತೆ ಕಳೆದಾಗ? ಮೂವತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಬಂತು. ಹಾಗಾಗಿ ಇವೆರಡರ ನಡುವಿನ ಎಷ್ಟನ್ನು ಸೇರಿಸಿದ್ದಾರೆ ಅಂದರೆ ನಾವು ಮುನ್ ಮೂವತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತನ್ನು ಸೇರಿಸಿದ್ರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ನಮಗೆ ಸಿಗತ್ತೆ. ವ್ಯತ್ಯಾಸ ಕೇಳಿದಾಗ ನಾವು ಈ ರೀತಿ ಕಳಿಬೇಕು. ಕಳಿ ಕಳೆದ್ರೆ ನಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಎಷ್ಟನ್ನು ಸೇರಿಸ್ಬೇಕು ಅಂತ ಕೇಳಿದ್ರೆ ಈ ಸಂಖ್ಯೆ ಆಗುತ್ತೆ. ಎಷ್ಟನ್ನು ಸೇರಿಸ್ಬೇಕು ಅಂತ ಕೇಳಿದ್ರೂ ನಮಗೆ ಕಳೆದಾಗ ಉತ್ತರ ಸಿಗತ್ತೆ. ಎಂಬತ್ತೆರಡು ರೂಪಾಯಿ ಅನ್ನು ಪೈಸೆಗಳಲ್ಲಿ ಸೂಚಿಸಿ. ಎಂಬತ್ತೆರಡು ರೂಪಾಯಿಯನ್ನು ಪೈಸೆಗಳಲ್ಲಿ ಸೂಚಿಸಿ. ಎಂಬತ್ತೆರಡು ರೂಪಾಯಿ, ಒಂದು ರೂಪಾಯಿಗೆ ನೂರು ಪೈಸೆ ಆದರೆ ಎಂಬತ್ತೆರಡು ರೂಪಾಯಿಗೆ ಏನು ಮಾಡಬೇಕು? ಒಂದು ರೂಪಾಯಿಗೆ ನೂರು ಪೈಸೆ. ಹಾಗಾಗಿ ಎಂಬತ್ತೆರಡು ಇಂಟು ನೂರು, ಹಾಗಾಗಿ ಎಷ್ಟು ಬರುತ್ತೆ ಉತ್ತರ? ಎಂಬತ್ತು ಗುಣಿಸ್ಬೇಕು, ಎಂಬತ್ತೆರಡು ಎಂಟು ಸಾವಿರದ ಇನ್ನೂರು ಪೈಸೆ. ಎಂಟು ಸಾವಿರದ ಇನ್ನೂರು ಪೈಸೆ ಸರಿಯಾದ ಉತ್ತರ. ಎಂಟು ಸಾವಿರದ ಇನ್ನೂರು ಪೈಸೆ ಆಪ್ಷನ್ ಟು ಸರಿಯಾದ ಉತ್ತರ. ನಲವತ್ತೆಂಟು ಇಂಟು ಡ್ಯಾಶ್ ನಲವತ್ತೆಂಟು, ನಲ್ ಇಲ್ಲಿ ನಲವತ್ತೆಂಟು ಬರಬೇಕು ಅಂದರೆ ಇಲ್ಲಿ ಎಷ್ಟು ಹಾಕಬೇಕು? ಒಂದು ಹಾಕಬೇಕು. ನಲವತ್ತೆಂಟು ಒಂದ್ಲಿ ನಲವತ್ತೆಂಟು ಸರಿಯಾದ ಉತ್ತರ ಒಂದು, ಆಪ್ಷನ್ ತ್ರೀ ಒಂದು. ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್ ಮತ್ತು ಅಂತೋಣಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರ ಪ್ರತಿಯೊಬ್ಬರಿಗೆ ದೊರಕಿದ ಹಣದ ಹಣದ ಪಾಲೆಷ್ಟು, ಎಷ್ಟು ಒಬ್ಬೊಬ್ಬರಿಗೆ ಅಂದರೆ ಇಲ್ಲಿ ಎಷ್ಟು ಜನ ಇದ್ದಾರೆ ಫಸ್ಟ್ ನೋಡ್ಕೋಬೇಕು. ಅಮರ್, ಅಕ್ಬರ್, ಅಂತೋಣಿ ಮೂರು ಜನ ಇದ್ದಾರೆ. ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದನ್ನು ಮೂರು ಜನಕ್ಕೆ ಹಂಚಬೇಕು. ಹಾಗಾಗಿ ನಾವು ಏನು ಮಾಡಬೇಕು, ಭಾಗಿಸ್ಬೇಕು. ಮೂರ ಮೂರರಿಂದ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದನ್ನು ಭಾಗಿಸಿದಾಗ ನಮಗೆ ಉತ್ತರ ಎಷ್ಟು ಸಿಗತ್ತೆ, ಒಂದು ಸಾವಿರದ ನಾನ್ನೂರ ಎಪ್ಪತ್ತೈದು. ಮೂರರಿಂದ ಭಾಗಿಸಿದಾಗ ನಮಗೆ ಉತ್ತರ ಸಿಗುತ್ತೆ ಒಂದು ಸಾವಿರದ ನಾನ್ನೂರ ಎಪ್ಪತ್ತ ಐದು. ಸರಿಯಾದ ಉತ್ತರ ಆಪ್ಷನ್ ತ್ರೀ, ಒಂದು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಒಬ್ಬೊಬ್ಬರಿಗೆ ಸಿಗತ್ತೆ. ಈ ರೀತಿ ಕೇಳಿದಾಗ ನಾವು ಭಾಗಾಕಾರವನ್ನು ಮಾಡಬೇಕು. ಹಂಚಬೇಕು ಅಂತ ಕೇಳಿದಾಗ ನಾವು ಭಾಗಾಕಾರವನ್ನು ಮಾಡಬೇಕು. ಭಾಗಿಸಿದಾಗ ನಮಗೆ ಒಬ್ಬೊಬ್ಬರಿಗೆ ಎಷ್ಟು ಸಿಗತ್ತೆ ಅನ್ನೋದು ಗೊತ್ತಾಗತ್ತೆ. ಹದಿನೆಂಟು ಕಿಗ್ರಾಮ್ ಎಪ್ಪತ್ತು ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಮೊತ್ತ. ಹದಿನೆಂಟು ಕಿಗ್ರಾಮ್, ಹದಿನೆಂಟು ಕಿಗ್ರಾಮ್ ಅಂದರೆ ಹದಿನೆಂಟು ಕೆ ಜಿ ಆಯಿತು. ಇದು ಏಳ್ನೂರೈವತ್ತು ಗ್ರಾಮ್, ಇದು ಇಪ್ಪತ್ತೈದು ಗ್ರಾಮ್, ಇವೆರಡೂ ಸೇರಿಸಿದ್ರೆ ಅಲ್ಲಿಗೆ ಏಳ್ನೂರ ಎಪ್ಪತ್ತೈದು ಗ್ರಾಮ್ ಆಯಿತು. ಅಲ್ಲಿಗೆ ಹದಿನೆಂಟು ಹದಿನೆಂಟು ಕೆ ಜಿ ಏಳ್ನೂರ ಎಪ್ಪತ್ತೈದು ಕಿಗ್ರಾಮ್. ಸರಿಯಾದ ಉತ್ತರ ಆಪ್ಷನ್ ಒಂದು ಸರಿಯಾದ ಉತ್ತರ. ಕೋನವನ್ನು ಅಳೆಯಲು ಬ ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಮೂವತ್ತು ಗಂಟೆ. ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ಹೇಗೆ ಪರಿವರ್ತಿಸೋದು ಅಂದರೆ, ನಾವು ಫಸ್ಟು ಹನ್ನೆರಡರಿಂದ ಹದಿನೈದು ಮೂವತ್ತನ್ನು ಕಳೆದ್ರೆ ಉಳಿಯೋದು ಮೂರು ಮೂವತ್ತು. ಅಲ್ಲಿಗೆ ಮೂರು ಮೂವತ್ತು, ಮೂರು ಗಂಟೆ ಮೂವತ್ತು ನಿಮಿಷ ಅನ್ನೋದು ಗೊತ್ತಾಯಿತು. ಈಗ ಮಧ್ಯಾಹ್ನ ಅನ್ನೋ ಬೆಳಿಗ್ಗೆ ಅನ್ನೋದನ್ನು ಹೇಗೆ ಕಂಡುಹಿಡಿಯೋದು ಅಂದರೆ, ರಾತ್ರಿ ಒಂದು ಗಂಟೆಯಿಂದ ನ ಮಧ್ಯಾಹ್ನ ಒಂದು ಗ ಹನ್ನೆರಡು ಗಂಟೆವರೆಗೂ ನಾವು ಒಂದು ಎರಡು ಅಂತಲೇ ಕೌಂಟ್ ಮಾಡ್ತೀವಿ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಅಂತ. ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಹನ್ನೆರಡು ಗಂಟೆ ಗಡಿಯಾರ ಮತ್ತು ಇಪ್ಪತ್ತ್ನಾಲ್ಕು ಗಂಟೆ ಗಡಿಯಾರದಲ್ಲಿ ಒಂದೇ ರೀತಿ ಸಮಯವನ್ನು ನಾವು ಹೇಳಬಹುದು. ಆಮೇಲೆ ಮಧ್ಯಾಹ್ನ ಒಂದು ಗಂ ಹನ್ನೆರಡು ಗಂಟೆ ಆದಮೇಲೆ ಹನ್ನೆರಡು ಆದಮೇಲೆ ನಾವು ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಹನ್ನೆರಡು ಗಂಟೆ ಆದಮೇಲೆ ನೆಕ್ಸ್ಟ್ ಒಂದು ಗಂಟೆ, ಎರಡು ಗಂಟೆ ಅಂತ ಮತ್ತೆ ಒಂದರಿಂದ ಕೌಂಟ್ ಮಾಡ್ತೀವಿ. ಆದರೆ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆದಮೇಲೆ ಹನ್ನೆರಡು ಆದಮೇಲೆ ಅದಕ್ಕೆ ಒಂದನ್ನು ಒಂದು ಗಂಟೆ ಆದರೆ ಒಂದನ್ನು ಸೇರಿಸಿ ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ ಅಂತ ಎರಡು ಗಂಟೆ ಆದರೆ ಅದಕ್ಕೆ ಹನ್ನೆರಡಕ್ಕೆ ಎರಡು ಸೇರಿಸ್ತೀವಿ. ಅದೇ ರೀತಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಅಲ್ಲಿಗೆ ಇಪ್ಪತ್ತ್ನಾಲ್ಕು ಗಂಟೆ ಕಂಪ್ಲೀಟ್ ಆಗತ್ತೆ. ಅಲ್ಲಿಗೆ ಇಪ್ಪತ್ತ್ನಾಲ್ಕು ಗಂಟೆ ಅಂದರೆ ಒಂದು ದಿನ.
ಹಾಗಾಗಿ ಇಲ್ಲಿ ಏನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಬದಲಾಯಿಸಿ ಅಂದಾಗ ಹನ್ನೆರಡು ಬೆಳಿಗ್ಗೆ ಹನ್ನೆರಡು ಗಂಟೆ ಆದಮೇಲಿಂದ ನಾವು ಒಂದು ಹದಿಮೂರು ಹನ್ನೆ ಹದಿನಾಲ್ಕು ಅಂತ ಕೌಂಟ್ ಮಾಡ್ತೀವಿ. ಹನ್ನೆರಡು ಆದಮೇಲೆ ಅದಕ್ಕೆ ಹನ್ನೆರಡಕ್ಕೆ ಒಂದು ಸೇರಿಸಿದ್ರೆ ಒಂದು ಗಂಟೆ ಆದರೆ ಹದಿಮೂರು ಗಂಟೆ, ಎರಡು ಗಂಟೆ ಆದರೆ ಹದಿನಾಲ್ಕು ಗಂಟೆ, ಮೂರು ಗಂಟೆ ಆದರೆ ಹದಿನೈದು ಗಂಟೆ. ಇಲ್ಲಿ ಹದಿನೈದು ಗಂಟೆ ಮೂವತ್ತು ನಿಮಿಷ. ಹಾಗಾಗಿ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ. ಇದಕ್ಕೆ ಸರಿಯಾದ ಉತ್ತರ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ. ಆಪ್ಷನ್ ಒಂದು ಸರಿಯಾದ ಉತ್ತರ. ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು? ವಿಶಾಲ ಕೋನಗಳ ಸಂಖ್ಯೆ ಇಲ್ಲಿ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ವಿಶಾಲ ಕೋನಗಳಿದೆ. ನೀವು ಬರೀ ಇದೆರಡನ್ನು ಮಾತ್ರ ಎಣಿಸ್ಬಿಟ್ಟಿರ್ತೀರ, ಇಲ್ಲಿರೋದನ್ನು ಬಿಟ್ಬಿಟ್ಟಿರ್ತೀರ. ಇದು ಎರಡೂ ಸಹ ವಿಶಾಲ ಕೋನಗಳಿಗೆ ಉದಾಹರಣೆ. ಹಾಗಾಗಿ ನಾಲ್ಕು ವಿಶಾಲ ಕೋನಗಳಿವೆ. ಶಾಲಿನಿಯು ಏಳು ನಲವತ್ತೈದು ಎ ಎಮ್ಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಎಮ್ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ತೆಗೆದುಕೊಂಡ ಸಮಯವೆಷ್ಟು? ಈಗ ನೀವು ಬಾಯಲ್ಲೇ ಕ್ಯಾಲ್ಕುಲೇಟ್ ಮಾಡ್ಬೋದು. ಏಳು ನಲವತ್ತೈದರಿಂದ ಎಂಟು ನಲವತ್ತೈದಕ್ಕೆ ಒನ್ ಅವರ್ ಆಯಿತು, ಅಲ್ಲಿಗೆ ಒಂದು ಗಂಟೆ ಆಯಿತು. ಅಲ್ಲಿಗೆ ಇವೆರಡು ಆಪ್ಷನನ್ನು ನೀವು ತೆಗೆದಾಕ್ಬಿಡ್ಬೋದು. ಒಂದು ಗಂಟೆ ಆಯಿತು. ಇನ್ನು ಉಳಿದಿದ್ದೆಷ್ಟು? ಒಂಬ ಒಂಬತ್ತು ಗಂಟೆಗೆ ಇನ್ನು ಎಷ್ಟು? ಏಳು ಗ ಎಂಟು ನಲವತ್ತೈದರಿಂದ ಒಂಬತ್ತು ಗಂಟೆಗೆ ಎಷ್ಟು ನಿಮಿಷ ಇದೆ? ಹದಿನೈದು ನಿಮಿಷ ಇದೆ. ಆಮೇಲೆ ಒಂಬತ್ತು ಗಂಟೆಯಿಂದ ಇಲ್ಲಿ ಮತ್ತೆ ಹದಿನೈದು ನಿಮಿಷ ಆಗಿದೆ. ಅಲ್ಲಿಗೆ ಹದಿನೈದು ಹದಿನೈದು ಮೂವತ್ತು ನಿಮಿಷ ಆಯಿತು. ಅಲ್ಲಿಗೆ ಸರಿಯಾದ ಉತ್ತರ ಒಂದು ಗಂಟೆ ಮೂವತ್ತು ನಿಮಿಷ. ಒಂದು ಗಂಟೆ ಮೂವತ್ತು ನಿಮಿಷ. ಈ ಸರಣಿಯನ್ನು ಪೂರ್ಣಗೊಳಿಸಿ. ಈ ಸರಣಿಯನ್ನು ಪೂರ್ಣಗೊಳಿಸಿ. ಇಲ್ಲಿ ಏನಾಗಿದೆ? ಒಂದು ಪ್ಲಸ್ ಮೂರು ನಾಲ್ಕು, ಒಂದು ಪ್ಲಸ್ ಇವೆರಡರ ನಡುವಿನ ವ್ಯತ್ಯಾಸ ಎಷ್ಟಿದೆ? ಮೂರಿದೆ. ನೆಕ್ಸ್ಟ್ ಇವೆರಡರ ನಡುವಿನ ವ್ಯತ್ಯಾಸ ಐದು, ಇವೆರಡರ ನಡುವಿನ ವ್ಯತ್ಯಾಸ ಏಳಿದೆ. ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂದರೆ ಬೆಸ ಸಂಖ್ಯೆಗಳನ್ನು ಸೇರಿಸ್ತಾ ಹೋಗಿದ್ದಾರೆ. ಒಂದಕ್ಕೆ ಒಂದಾದಮೇಲೆ ಒಂದಕ್ಕೆ ಮೂರು ಸೇರಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ಐದು ಸೇರಿಸಿದ್ರೆ ಒಂಬತ್ತು, ಒಂಬತ್ತಕ್ಕೆ ಏಳು ಸೇರಿಸಿದ್ರೆ ಹದಿನಾರು, ಹದಿನಾರಕ್ಕೆ ಒಂಬತ್ತು ಸೇರಿಸಿದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಹನ್ನೊಂದು ಸೇರಿಸಿದ್ರೆ ಮೂವತ್ತಾರು. ಅಂದರೆ ಇಲ್ಲಿ ಬೆಸ ಸಂಖ್ಯೆಗಳನ್ನು ಬರೀ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಅಲ್ಲಿಗೆ ಇದಕ್ಕೆ ಸರಿಯಾದ ಉತ್ತರ ಮೂವತ್ತ ಆರು, ಆಪ್ಷನ್ ಟು ಸರಿಯಾದ ಉತ್ತರ. ಅಲ್ಲಿ ಏನು ನಡೆದಿದೆ ಅನ್ನೋದನ್ನು ನೀವು ಪ್ಲಸ್ ಆಗಿದೆಯೋ ಮೈನಸ್ ಆಗಿದೆಯೋ ಅದನ್ನು ಗಮನಿಸ್ಕೊಳ್ತಾ ಹೋದರೆ ನಿಮಗೆ ಗೊತ್ತಾಗತ್ತೆ. ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆದರೆ ತೋಟ ತೋಟದ ಸುತ್ತಳತೆ ಎಷ್ಟು? ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಅಗಲ. ಹಾಗಾಗಿ ಇವೆರಡನ್ನು ಗುಣಿಸಿದಾಗ ನಮಗೆ ಸಿಗೋದು ಎರಡು ಸಾವಿರದ ನಾನ್ನೂರು ಮೀಟರ್ ಚದರ ಮೀಟರ್. ಸರಿಯಾದ ಉತ್ತರ ಆಪ್ಷನ್ ಒಂದು. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ? ಅತಿ ಹೆಚ್ಚು ಅಂಕ ಪಡೆದಿರುವಂತಹ ಬಾ ವಿಷಯ ಯಾವುದು? ಕನ್ನಡದಲ್ಲಿ ಎಂಬತ್ತಿದೆ, ಇಂಗ್ಲೀಷ್ನಲ್ಲಿ ಎಪ್ಪತ್ತೈದಿದೆ, ಗಣಿತದಲ್ಲಿ ಜಾಸ್ತಿ ಇದೆ, ಎಷ್ಟಿದೆ? ತೊಂಬತ್ತಿದೆ. ಹಾಗಾಗಿ ಅತಿ ಹೆಚ್ಚು ಅಂಕ ಪಡೆದಿರುವ ವಿಷಯ ಗಣಿತ. ಆಪ್ಷನ್ ಫೋರ್ ಸರಿಯಾದ ಉತ್ತರ. ಬಿಡಿಸಿ. ಫಸ್ಟ್ ನಾವು ಈ ರೀತಿ ಇದ್ದಾಗ ಫಸ್ಟು ನಾವು ಕೂಡ್ ಕೂಡೋ ಪ್ಲಸ್ಸನ್ನು ಮಾಡಬೇಕು, ಆಮೇಲೆ ಮೈನಸ್ ಮಾಡಬೇಕು. ಇವೆರಡನ್ನು ಕೂಡಿದಾಗ ಬರುವ ಉತ್ತರ ಅರವತ್ತು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು. ಇವೆರಡ ಇದರಲ್ಲಿ ಅರವತ್ನಾ ಅರವತ್ತು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡನ್ನು ಕಳೆದ್ರೆ ಬರುವಂತಹ ಉತ್ತರ ಹದಿಮೂರು ಸಾವಿರದ ನೂರ ಎಂಬತ್ತ ಎರಡು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ ಸರಿಯಾದ ಉತ್ತರ. ಇಲ್ಲಿಗೆ ಗಣಿತದ ಎಲ್ಲ ಪ್ರಶ್ನೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.